ರಾಜಣ್ಣವರು ಮತ್ತು ಹಿತೈಷಿಯಾಗಿ ಮತ್ತು ಅಕ್ಕನ ಮಗ ಮಾಮೈದ ಇದ್ರೊಳಗೆ ನಾವು ಅವರಿಗೆ ದೇವರು ಆರೋಗ್ಯ ಆಯುಷ್ಯವನ್ನು ಕೊಟ್ಟು ದೇವರು ಕಾಪಾಡಿ ಮುಂದಿನ ಉನ್ನತವಾದ ಸ್ಥಾನವನ್ನು ಅಲಂಕರಿಸಿದ್ದು ನಾನು ಎಲ್ಲ ಎಲ್ಲ ದೇವರು ಆಶಿಸ್ಕೊಂಡು ಎಲ್ಲರ ಆಶೀರ್ವಾದ ತಾಲೂಕಿನಲ್ಲಿ ಅವರಿಗೆ ಇರಲಿ ಅಂತ ನಾನು ಶುಭ ಹಾರೈಸ್ತಾ ಇದ್ದೀನಿ.
ರಾಜಕೀಯ ಗುರುಗಳು ರಾಜಣ್ಣವರು ನಮ್ಮ ಕೋಗಟ ಅಭಿಮಾನಿ ರಾಜಣ್ಣ ಬಳಗ ವತಿಯಿಂದ ಎಲ್ಲರೂ ನಾವೊಂದು ಅವ್ರಿಗೊಂದು ಹುಟ್ಟುಹಬ್ಬದ ವಿಶೇಷವಾಗಿ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರನ್ನೂ ನಮ್ಮ ಕಾರ್ಯಕರ್ತರು, ನಮ್ಮ ಸಂಬಂಧಿಕರು ಎಲ್ಲರನ್ನೂ ಕರೆದು ಒಂದು ವಿಜೃಂಭಣೆಯಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಮಾಡಿದ್ದೀವಿ. ಅವ್ರಿಗೆ ಆರೋಗ್ಯ, ಐಶ್ವರ್ಯ ಹಾಗೂ ಅಧಿಕಾರ, ಅವ್ರ ಕನಸು ಏನಾಯಿತೋ ಅವ್ರದ್ದು ನೆರವೇರಲಿ ಅಂತ ಅಂದ್ಬಿಟ್ಟು ನಾವು ಆ ದೇವರಲ್ಲಿ ಪ್ರಾರ್ಥನೆ.
ಯಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮ ಬ್ರದರ್ ಆದ ಕೋಗಟ್ ರಾಜಣ್ಣನವರಿಗೆ ಹಾರ್ದಿಕ ಶುಭಾಶಯಗಳು. ಅವರ ಆಸೆ ಏನೈತೆ ದೇವರು ಈಡೇರಿಸಲಿ. ನಾವು ಅವ್ರ ಜೊತೆ ಇದ್ದು ಅವರು ಏನು ಆಸೆ ಐತೆ ಅದೆಲ್ಲ ಆಗೋವರೆಗೂ ತೀರಿಸ್ತೀವಿ. ಅವರು ZP ಆಕಾಂಕ್ಷಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಆಶೀರ್ವದಿಸ್ತೀವಿ.
ದುರ್ಗ ಹೋಬಳಿಯ ಕಾಂಗ್ರೆಸ್ ಮುಖಂಡರಾದ ಪ್ರಭಾವಿ ನಾಯಕರು ಆದಂತಹ ನಮ್ಮ MLA ಅವರ ಕೋಗಟ್ಟ ರಾಜಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮೆಲ್ಲ ಹಿರಿಯ ನಾಯಕರು, ನಮ್ಮ ನೆಚ್ಚಿನ ನಾಯಕರು, ಮುಂದಿನ ನಮ್ಮ ಕ್ಷೇತ್ರದ ಹಿರಿಯ ನಾಯಕರು, ನಮ್ಮ ಡಾಕ್ಟರ್ ರಂಗನಾಥ್ರಿಗೆ ಅನ್ಯೋನ್ಯವಾಗಿ ಜೊತೆಯಲ್ಲಿ ಹೋರಾಟ ಮಾಡ್ತಂಥವ್ರು ಮುಂದೆ ಒಳ್ಳೆ ಭವಿಷ್ಯ ಬರಲಿ, ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಅವ್ರು ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ.
ನಾಯಕರಾದಂತಹ ನಮ್ಮ ಕೋಗಟ್ಟ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ತಾಲೂಕಲ್ಲಿ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ನಾಲ್ಕು ಜನ ಯುವಕರುಗಳಿಗೆ ಸಹಾಯ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಿ, ಆ ದೇವರಲ್ಲಿ ಕೇಳ್ಕೊತೀನಿ.
ಸ್ನೇಹಿತರು, ನಮ್ಮ ಕುಣಿಗಲ್ ತಾಲೂಕಿನ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ನಮ್ಮ ರಾಜಣ್ಣ ಕೋಗಟ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಅವ್ರಿಗೆ ಇನ್ನೂ ದೇವರು ಹೆಚ್ಚಿನ ಆರೋಗ್ಯ, ಐಶ್ವರ್ಯ ಹಾಗೂ ರಾಜಕಾರಣದಲ್ಲೂ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ, ಭಗವಂತನ ಕೇಳ್ಕೊತಾ ನನ್ನ ಶುಭಕಾಮನೆಗಳು ತಿಳಿಸ್ತೀನಿ ನಮ್ಮ ರಾಜಣ್ಣ.
ನನಗಾದರೂ ನನಗೆ ವೈಯಕ್ತಿಕವಾಗಿ ಭಾಳ ಸಂತೋಷ, ಸಡಗರ ಅಂತ ಆದ್ರೂ ಅಂದ್ಕೊಂಡಿದ್ದೀನಿ. ರಾಜಣ್ಣವರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅನ್ನೋ ರೀತಿಯಲ್ಲಿ ಈಗ 10 ವರ್ಷಗಳಿಂದ ಅವರ ನನ್ನ ಬಾಂಧವ್ಯ ಅದನ್ನು ಯಾವ ಥರ ಹೇಳ್ಕೋಬೇಕಂತ ನಮ್ಮಿಬ್ರಿಗೆ ಅಷ್ಟೇ ಗೊತ್ತು. ಆಮೇಲೆ ನಮ್ಮ ಜನಪ್ರಿಯ ಶಾಸಕರು ಡಾಕ್ಟರ್ ರಂಗನಾಥ್ ಸಾಹೇಬರು ಯಾವ ರೀತಿ ಈ ತಾಲೂಕಿನಲ್ಲಿ ಎಲ್ಲ ರೀತಿಯಲ್ಲೂ ಈ ತಾಲೂಕನ್ನ ಮುನ್ನಡೆಸಬೇಕು ಅನ್ನೋ ಹಾದಿನಲ್ಲಿ ಹಗಲು ರಾತ್ರಿ ನಮ್ಮ ರಾಜಣ್ಣವರು 2016ರಿಂದ ನಿರಂತರವಾಗಿ ಹೆಗಲಿಗೆ ಹೆಗಲು ಕೊಟ್ಟು ನಮ್ಮ ಶಾಸಕರಿಗೆ ಈ ತಾಲೂಕಿನಲ್ಲಿ ಹಿರಿಯರಿಗೆ ಹಿರಿಯರ ಜೊತೆ, ಕಿರಿಯರಿಗೆ ಕಿರಿಯರ ಜೊತೆ, ಮತ್ತು ಪ್ರತಿಯೊಬ್ಬ ಜಾತ್ಯತೀತವಾಗಿ ಪ್ರತಿಯೊಬ್ಬರ ಜೊತೆನೂ ಬೆರೆತು ಈ ತಾಲೂಕಿನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಅವರಿಗೆ ಭಗವಂತ ಎಲ್ಲ ರೀತಿಯಲ್ಲೂ ಯಾವುದೇ ಒಂದು ಸಣ್ಣ ನೋವು ಬರದಲ್ಲ ರೀತಿಯಲ್ಲಿ 100 ವರ್ಷಗಳ ಕಾಲ ಅವ್ರನ್ನ ಸುಖ ಸಂತೋಷ ನೆಮ್ಮದಿಯಾಗಿರಲಿ ಅಂತ ಅಂದ್ಬಿಟ್ಟು ಈ ಒಂದು ಹುಟ್ಟುಹಬ್ಬದ ದಿವಸ ನಾನು ಎಲ್ಲ ದೇವರುಗಳನ್ನು ಕೂಡ ಬೆಳಗಿಂದ ನಾನು ಅವರು ಹುಟ್ಟುಹಬ್ಬ ಸಂಭ್ರಮಾಚರಣೆ ಅಂತ ನನಗೆ ಜ್ಞಾಪಕ ಬಂದಾಗೆಲ್ಲದೂ ಕೂಡ ನಾನು ಬೇಡ್ಕೊಂಡಿದ್ದೀನಿ. ರಾಜಣ್ಣವರು ಅನ್ನೋದೇ ಒಂದು ವಿಶೇಷತೆ. ಅವರ ಹೆಸರಿನಲ್ಲಿ ಯಾವ ಊರಿಗೂ ಕೇಳಿದ್ರೂ ಕೂಡ ಅವರು ಬರೀ ಉತ್ತರದುರ್ಗ ಸೀಮಿತವಾಗಿಲ್ಲ. ನಮ್ಮ ಇರ್ತಕ್ಕಂಥ 36 ಗ್ರಾಮ ಪಂಚಾಯತ್ ವ್ಯಾಪ್ತಿನಲ್ಲೂ ಕೋಘಟ್ಟ ರಾಜಣ್ಣ ಅಂತಂದರೆ ನಮ್ಮ MLA ಅವರು ಬಿಟ್ಟರೆ ರಾಜಣ್ಣ ಅನ್ನೋ ರೀತಿಯಲ್ಲೇ ಅವರು ಸೇವೆ ಮಾಡ್ಕೊಂಬಂದವ್ರೆ. ಯಾವುದೇ ಒಂದು ನಿಸ್ವಾರ್ಥ ಇಲ್ದಂಗೆ, ಒಂದು ಯಾವುದನ್ನೇ ಎಕ್ಸ್ಪೆಕ್ಟೇಷನ್ ಇಲ್ದಂಗೆ ಅವರು ತಮ್ಮ ಕೈಲಾಗಿದ್ದನ್ನು ಸೇವೆನ ಈ ತಾಲೂಕಿಗೆ ನಮ್ಮ ಜನಪ್ರಿಯ ಶಾಸಕ ರಂಗನಾಥ್ ಸಾಹೇಬ್ರ ಜೊತೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ 100 ವರ್ಷಗಳ ಕಾಲ ಅವರು ನಮ್ಮ ತಾಲೂಕಿಗೆ ನಮಗೆ ಎಲ್ಲ ಅನಿವಾರ್ಯ. ಅದರಲ್ಲೂ ನನ್ನ ಅವರ ಬಾಂಧವ್ಯ ಇದೇ ರೀತಿ 100 ವರ್ಷಗಳ ಕಾಲ ಇದೇ ಇರ್ತದೆ. ಯಾರೂ ಕೂಡ ಅದರಲ್ಲಿ ನಮ್ಮಿಬ್ಬರ ಮಧ್ಯೆ ತಂದು ಹಾಕ್ತಕ್ಕಂಥ ಕೆಲಸ ಮಾಡಿದ್ರು ಕೂಡ ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ಇದಿರಲಿಲ್ಲ. ಹಾಗೆ ಶಾಸಕರಿಗೆ ಹಗಲು ರಾತ್ರಿ ಅವರು ನಾವಿಬ್ಬರು ಸಾಯೋವರೆಗೂ ಅವರೇ ಶಾಸಕರಾಗಿರಬೇಕು ಅನ್ನೋ ರೀತಿಯಲ್ಲಿ ನಾವಿಬ್ಬರು ದುಡಿತೀವಿ ಅಂತ ಹೇಳಿ ರಾಜಣ್ಣವ್ರಿಗೆ ಭಗವಂತ ಅವರ ಕುಟುಂಬಕ್ಕೆ ಎಲ್ಲನೂ ಸಮೃದ್ಧಿಯಾಗಿ ಯಾವುದೇ ತೊಂದರೆ ತಾಪತ್ರೆ ಆಗದಂಗೆ 100 ವರ್ಷಗಳ ಕಾಲ ಸುಖ ಸಂತೋಷವಾಗಿ ನೆಮ್ಮದಿಯಾಗಿರಲಿ ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಮತ್ತೊಮ್ಮೆ ದೇವರಲ್ಲಿ ನಾನು ಬೇಡ್ತೀನಿ.
ಪ್ರೀತಿಯ ಸ್ನೇಹಿತರು, ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ನಿಮ್ಗೆ ವಿಶ್ ಮಾಡ್ತಾ ಇದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಪಾಪ ನನ್ನ ಸ್ನೇಹಿತರು ಹಾಗೂ ನಮ್ಮ ಸಂಬಂಧಿಗಳು ಹಾಗೂ ಕಾರ್ಯಕರ್ತರು ಬಹಳ ಹೆಚ್ಚಿನ ರೀತಿಯಲ್ಲಿ ಪ್ರೀತಿಯಿಂದ, ವಿಶ್ವಾಸದಿಂದ, ನಾವು ಕರೀಲಿಲ್ಲ ಅಂದರೂ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ನನಗೆ ಈ ನೋಡ್ತಾ ಇದ್ದರೆ ನನ್ನ ಆನಂದ ಬಾಷ್ಪ ಬರುತ್ತದೆ. ಅಂದರೆ ಜನದ ಪ್ರೀತಿ ಏನು ಅನ್ನೋದು ಇವಾಗ ಅರ್ಥ ಆಗ್ತಾಯಿದೆ. ಈ ದುಡ್ಡಿನ ಮುಂದೆ ಈ ಪ್ರೀತಿ, ದುಡ್ಡು ಅಲ್ಲಿ ಏನೂ ಅಲ್ಲ. ಜನದ ಫಸ್ಟು ಪ್ರೀತಿ ಸಂಪಾದನೆ ಮಾಡಬೇಕು ಅನ್ನೋದು ಇವತ್ತು ಗೊತ್ತಾಗುತ್ತೆ. ಈ ಎಲ್ಲರೂ ಬಂದು ಹಿರಿಯರು, ಗುರು ಹಿರಿಯರು, ಅಣ್ಣ ತಮ್ಮದಿರು, ಅಕ್ಕ ತಂಗಿಯರು ಎಲ್ಲರೂ ಬಂದು ನನ್ನ ಬರ್ತಡೆಗೆ ವಿಶೇಷ ಮಾಡಿದ್ದಾರೆ. ಅವರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ, ಈ ತಾಲೂಕಿಗೆ ಒಳ್ಳೇದಾಗಲಿ, ನಮ್ಮ ಶಾಸಕರು ಇದೇ ರೀತಿ ಮುಂದಿನ ದಿನಗಳು ಅವ್ರಿಗೂ ಒಳ್ಳೇದಾಗಲಿ ಅಂತ ಯಾವ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.